ಕಿಕ್ಕೇರಿಯ ವಸಂತೋತ್ಸವದ ರಾಜ್ಯದಲ್ಲಿಯೇ ವಿಶಿಷ್ಟವಾಗಿದೆ. ಎಸ್ ಹೌದು, ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿಯಲ್ಲಿ kikkeramma ದೇವಿಗೆ ಅಶ್ಲೀಲ ಪದಗಳಿಂದ ಬೈದು ಹಬ್ಬ ಆಚರಣೆ ಮಾಡೋದು ಸಂಪ್ರದಾಯವಾಗಿದೆ. ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿಯಲ್ಲಿ ಸಾಮಾನ್ಯವಾಗಿ ದೇವರ ಸೇವೆಯಲ್ಲಿ ಮಾಡುವಂಥ ಉಪಚಾರಗಳಲ್ಲಿ ಸಂಗೀತ, ನೃತ್ಯ, ನಾದ ಮುಂತಾದ ಸೇವೆಗಳನ್ನು ನಡೆಯುವುದನ್ನು ಕೇಳಿದ್ದೇವೆ. ಆದರೆ ಕಿಕ್ಕೇರಿ ಗ್ರಾಮದಲ್ಲಿ kikkeramma ನಡೆಯುವ ವಾರ್ಷಿಕ ಕಿಕ್ಕೇರಮ್ಮನ ಜಾತ್ರಾ ಮಹೋತ್ಸವದಲ್ಲಿ ಅಶ್ಲೀಲವಾಗಿ ಬೈದು ಸೇವೆ ಸಲ್ಲಿಸುವ ವಿಚಿತ್ರ ಸಂಪ್ರದಾಯ ಅನೂಚಾನವಾಗಿ ನಡೆದುಕೊಂಡು ಬಂದಿದೆ. ಇಲ್ಲಿನ kikkeramma ಕೆರೆಯ ಮುಂಭಾಗದಲ್ಲಿ ಯುಗಾದಿ ಹಬ್ಬದ ದಿನದಿಂದಲೇ ರಥೋತ್ಸವದ ಕಾರ್ಯಕ್ರಮಗಳು ಆರಂಭವಾಗುತ್ತವೆ. ಯುಗಾದಿ ಕಳೆದ ಏಳನೇ ದಿನವಾದ ಏಪ್ರಿಲ್ 15ರ ಸೋಮವಾರದಂದು 4:30ಕ್ಕೆ ಕಿಕ್ಕೇರಮ್ಮನ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆದಿದೆ. ಮಂಗಳವಾರ ರಾತ್ರಿ 8 ಗಂಟೆಗೆ ಹೂವಿನ ಪಲ್ಲಕ್ಕಿ ಉತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದವು. ಅಲ್ಲದೆ ಇಂದು ಬುಧವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ನಡೆಯುವ ಜಾನಪದ ವಿಶಿಷ್ಟತೆಯ ವಸಂತೋತ್ಸವ, ವಸಂತ ದೇವರ ಕುಣಿತ, ವಸಂತ ಋತು ಆಗಮನ ಸಂಕೇತನವಾಗಿ ನಡೆಯುತ್ತದೆ. ಆದರೂ ಕಿಕ್ಕೇರಿಯಲ್ಲಿನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಮುಂದೆ ನಡೆಯುವ ಆಚರಣೆ ರಾಜ್ಯದ ಬೇರೆಲ್ಲೂ ನಡೆಯುವುದಿಲ್ಲ ಎಂಬುದೇ ವಿಶೇಷವಾಗಿದೆ. ಅರ್ಚಕರೊಬ್ಬರು ಪುರುಷನ ಗುಪ್ತಾಂಗದ ಮಾದರಿಯನ್ನು ಅಳವಡಿಸಿಕೊಂಡು ಪೂಜಾ ಕಾರ್ಯಕ್ರಮ ನೆರವೇರಿಸುತ್ತಾರೆ. ದೇವಾಲಯದ ಮುಂದೆ ಸುತ್ತ ಬರುತ್ತಾರೆ. ಸಂತಾನ ಇಲ್ಲದ ಮಹಿಳೆಯರು ಈತನನ್ನು ನೋಡಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬುದು ಇಲ್ಲಿನ ನಂಬಿಕೆಯಾಗಿರುತ್ತದೆ. ಹಿಂದಿನಿಂದಲೂ ಗಟ್ಟಿಯಾಗಿ ಲಕ್ಷ್ಮೀದೇವಿಯು ತನ್ನ ಪತಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಸೇರಲು ನಿರಾಕರಿಸುತ್ತಾಳೆ ಎಂಬ ಕಾರಣಕ್ಕೆ ಜನರೆಲ್ಲ ಸೇರಿ kikkeramma ಲಕ್ಷ್ಮೀದೇವಿಯನ್ನ ಮನ ಬಂದಂತೆ ಅವಾಚ್ಯ ಶಬ್ದಗಳಿಂದ ಎತ್ತರದಿಂದ ಧ್ವನಿಯಲ್ಲಿ ನಿಂದಿಸುವ ಚಿತ್ರವನ್ನು ಕಿಕ್ಕೇರಿ ಗ್ರಾಮದಲ್ಲಿ ಮಾತ್ರ ಕಾಣಬಹುದಾಗಿದೆ. ಕಿಕ್ಕೇರಮ್ಮನ ರಥೋತ್ಸವದಲ್ಲಿ ಪಾಲ್ಗೊಳ್ಳುವ ಜನರು ಲಕ್ಷ್ಮೀದೇವಿಗೆ ಬೈದು ನರಸಿಂಹನನ್ನು ಸೇರುವಂತೆ ಒತ್ತಾಯಪಡಿಸುವ ವಿಶಿಷ್ಟ ಆಚರಣೆ ಇಂದಿಗೂ ಇಲ್ಲಿ ಕಾಣಬಹುದು. ಆದರೆ ಇದನ್ನು ಪಾರಂಪರಿಕವಾಗಿ ನಡೆಸಿಕೊಂಡು ಬಂದಿರುವುದು ಈ ಭಾಗದ ಜನರು ಅಶ್ಲೀಲ ಪದ ಬಳಕೆ ಬೈಯಲು ತಾಲೂಕಿನಲ್ಲಿ ನಾಮುಂದು ತಾಮುಂದು ಎಂದು ಮುನ್ನುಗ್ಗುತ್ತಾರೆ. ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರೂ ನೆರೆದಿರುವ ಸಂದರ್ಭದಲ್ಲಿ kikkeramma ದೇವಿಯನ್ನು ಬೈದು ಗಂಡನ ಮನೆಗೆ ಕಳುಹಿಸುವುದೇ ಈ ಜಾನಪದ ಉತ್ಸವದ ಉದ್ದೇಶವಾಗಿದ್ದಾರೆ ಎನ್ನುತ್ತಾರೆ.
ಹೊಕ್ಕುತ್ತಾ ಕುಕ್ಕುತ್ತಾ ಕುಕ್ಕುತ್ತಾ ಹುಕ್ಕುತ್ತಾ ಕುರುಬಾರ ಹುಡುಗ ಮೇಲಡಿಕೆ ನಾಳೆ ಹಾಟು ಹರಿತಲ್ಲೋ ಹೊರಕೆರಿ ಗಂಟ ಉರುಳ ಹಾಟು ಉರುಳ ಹಾಟು ಪೂಜೆಗೆ ಓಟು ಕಾಣಿಗೆ ತುಳ್ಳು. ಕಾಣಂತ ಆಗಲ.